Hi friends, welcome to my channel. ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾವು ಜಾಸ್ತಿ ಕ್ವಾಂಟಿಟಿಲಿ ರೆಸಿಪಿ ಮಾಡ್ಕೋಬೇಕಾದ್ರೆ ಈ ಥರ ನೀವು ಟ್ರೈ ಮಾಡ್ಬೋದು. ಏನಂದರೆ ಇವತ್ತು ನನ್ನ ಮಗನ ಬರ್ಡೇ. ಬರ್ಡೇಗೋಸ್ಕರ ನಾನು ಇಲ್ಲಿ ಪಲಾವನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ. ಅಂದರೆ ಒಂದು 20 ಮೆಂಬರ್ಸ್ಗಾಗೋಷ್ಟು ನಾನು ರೈಸನ್ನು ಮಾಡ್ತಾಯಿದ್ದೀನಿ. 20 to 25 ಮೆಂಬರ್ಸ್ಗಾಗೋಷ್ಟು ವೆಜ್ ಪುಲಾವನ್ನು ಮಾಡ್ಕೊಳ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ, ಗರಂ ಮಸಾಲೆ ಮತ್ತು ಸ್ವಲ್ಪ ಗೋಡಂಬಿ ಹಾಗೆ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ನಾವು ಏನಾದರೂ ಜಾಸ್ತಿ ಅಡುಗೆ ಮಾಡಬೇಕಂದ್ರೆ ನಮಗೆ ಸಿಂಗಲಾಗಿ ಮನೇಲಿ ಮಾಡ್ಕೊಳ್ಳುವಂಥ ಗ್ಯಾಸಲ್ಲಿ ಆಗೋದಿಲ್ಲ ನಮಗೆ. ಹಾಗಾಗಿ ನಾನು ಸ್ಟೌವನ್ನು ಸಪ್ರೇಟಾಗಿ, ಅಂದರೆ ಸಿಂಗಲ್ ಸ್ಟವ್ ಸಿಗುತ್ತೆ ನಿಮಗೆ, ಏನಾದರೂ ದೊಡ್ಡ ದೊಡ್ಡ ಅಡುಗೆಗಳೆಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತಾರಲ್ವ, ಆ ಥರ ಸ್ಟೌವನ್ನು ತರಿಸ್ಕೊಂಡಿದ್ದೀನಿ. ಹಾಗಾಗಿ ಆ ಸ್ಟೌವಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಈ ಈರುಳ್ಳಿಗೆ ನಾನು ಕರ್ಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಫ್ರೆಶ್ ಆಗಿರುವಂಥ ನಮ್ಮ ಗಿಡದಲ್ಲಿ ಇರುವಂಥ ಕರ್ಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲೊಂದು 20ರಿಂದ 25 ಹಸಿಮೆಣ್ಸಿನ್ಕಾಯಿನ ಸೀಳ್ಬಿಟ್ಟು ಇಟ್ಕೊಂಡಿದ್ದೀನಿ ಉದ್ದ ಉದ್ದ. ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ನಿಮಗೆ. ರುಬ್ಬ ಹಾಕ್ಕೊಂಡ್ರೆ ಟೇಸ್ಟ್ ಬೇರೆ ಥರ ಬರುತ್ತೆ, ಈ ಥರ ಹಾಕ್ಕೊಂಡ್ರೆ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಅಂದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಟೋಟಲಾಗಿ ತರಕಾರಿಗಳನ್ನೆಲ್ಲ ನೀವು ಕಟ್ ಮಾಡಿ ಇಟ್ಕೊಂಡ್ರೆ ಮ್ಯಾಕ್ಸಿಮಮ್ ನಿಮಗೆ 1.5 ಅವರ್ ಆಗುತ್ತೆ ಎಲ್ಲನೂ ರೆಸಿಪಿ ಮಾಡ್ಕೊಳ್ಳೋಕೆ. ನಾನು ಏನೇನು ರೆಸಿಪಿ ಮಾಡ್ಕೊಂಡಿದ್ದೆ ಅಂತ ಕೂಡ ನಿಮ್ಗೆ ಹೇಳ್ತೀನಿ. ನಾನು ಮೊಸರು ಬಜ್ಜಿ ಮಾಡ್ಕೊಂಡಿದ್ವಿ, ಹಾಗೆ ಪಲಾವ್ ಮಾಡ್ಕೊಂಡಿದ್ವಿ, ಅದಕ್ಕೆ ಕೋಸಂಬರಿ, ಸ್ವಲ್ಪ ರೈಸು, ರಸಮ್ಮು ಮತ್ತು ಕಸ್ಟರ್ಡ್ ಕೂಡ ಮಾಡಿದ್ದೆ. ಕಸ್ಟರ್ಡ್ದು ಕೂಡ ವೀಡಿಯೋ ಮಾಡಿದ್ದೀನಿ, ಆ ವಿಡಿಯೋ ಸದ್ಯದಲ್ಲೇ ನಿಮಗೆ ಶೇರ್ ಮಾಡ್ತೀನಿ. ಇಲ್ಲಿ ಈರುಳ್ಳಿಗೆ ನಾನು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಬರೀ ಪ್ಲೈನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಕೊಂಡಿದ್ದೆ ನಾನು ಸಪ್ರೇಟಾಗಿ. ಅದನ್ನು ಒಂದು 5 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಡೈಲಿ ಮನೇಲಿ 4 ಜನ 5 ಜನಕ್ಕೆ ಅಡುಗೆ ಮಾಡಿ ಅಭ್ಯಾಸ ಇರುತ್ತೆ. ಒಂದೇ ಸರಿ ಜಾಸ್ತಿ ಅಡುಗೆ ಮಾಡ್ಕೋಬೇಕು ಅಂತ ಅಂದಾಗ ಸ್ವಲ್ಪ ಕಷ್ಟ ಆಗ್ಬೋದು. ಅಂಥವ್ರಿಗೆ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿಬಿಟ್ಟು ನೀವು ಮಾಡ್ಕೋಬೋದು. ಟಿಪ್ಸನ್ನು ನೋಡ್ಬೋದು, ಕೊನೆ ತನಕ ವಿಡಿಯೋನ ನೋಡಿ. ಇವಾಗ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೆಟೊ ಒಂದ್ಸರಿ ಚೆನ್ನಾಗಿ ಫ್ರೈ ಆಗೋ ತನಕ ವೆಯ್ಟ್ ಮಾಡೋಣ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಳೋಣ. ನಾವು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳೋದ್ರಿಂದ ನಮಗೆ ಟೊಮೆಟೊ ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ ಆ್ಯಂಡ್ ಬೇಗ ಕೂಡ ಮೆತ್ತಗಾಗತ್ತೆ. ಇವಾಗ ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಟಿಪ್ಸ್ ಏನು ಅಂತಂದರೆ, ನೀವು ಈ ಥರ ಜಾಸ್ತಿ ಕ್ವಾಂಟಿಟಿಲಿ ಅಡುಗೆ ಮಾಡ್ಕೋಬೇಕು ಅಂತ ಅಂದಾಗ, ನೀವು 4 ಜನ ಮನೇಲಿ ಯಾವಾಗಲೂ ಇರ್ತೀರಾ ಅಂದರೆ 4 ಜನಕ್ಕೆ ನೀವು ಎಷ್ಟು ಅಕ್ಕಿ ತಗೊಳ್ತೀರಾ, ಹಾಗೆ ಎಷ್ಟು ತರಕಾರಿ ತಗೊಳ್ತೀರಾ ಅನ್ನೋದು ಒಂದು ಅಳತೆ ಇರುತ್ತೆ ನಮಗೆ. ಇಷ್ಟು ಅಕ್ಕಿ ಹಾಕಿದ್ರೆ ನಮಗೆ ಒನ್ ಟೈಮ್ಗೆ ಇಷ್ಟು ಜನಕ್ಕೆ ಆಗುತ್ತೆ ಅನ್ನೋದು ಒಂದು ಅಳತೆ ಇರುತ್ತಲ್ವ, ಅದನ್ನು ನೀವು ಕ್ವಾಂಟಿಟಿ ಡಬಲ್ ಮಾಡಿಕೊಂಡು, ಸೊ ಎಷ್ಟು ಜನಕ್ಕೆ ಮಾಡ್ತೀರಾ ಅನ್ನೋದು ನೀವು ಲೆಕ್ಕ ಮಾಡ್ಕೊಂಡು ಮಾಡ್ಕೋಬೋದು ಒಂದು. ಹಾಗೆ ಎರಡನೇದು, ಜಾಸ್ತಿ ಮಾಡ್ಕೋಬೇಕು ಅಂತ ಅನ್ನುವಾಗ, ಅಡುಗೆ ಏನಾದ್ರು ನಾವು ಜಾಸ್ತಿ ಮಾಡ್ಕೋಬೇಕು ಅಂತ ಅನ್ನುವಾಗ ಫಸ್ಟೇ ತರಕಾರಿಗಳನ್ನೆಲ್ಲ ಚೆನ್ನಾಗಿ ತೊಳೆದು ನೀಟಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಅಡುಗೆ ಮಾಡೋದು ತಡನೇ ಆಗೋದಿಲ್ಲ, ಬೇಗ ಅಂದರೆ ಬೇಗ ಆಗುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ನಾನು ಮನೆಯಲ್ಲೇ ಮಾಡಿರುವಂಥ ಪಲಾವ್ ಮಸಾಲ ಪೌಡ್ರು ಹಾಗೆ ಗರಂ ಮಸಾಲ ಪೌಡ್ರು. ಸೊ ಗರಂ ಮಸಾಲ ಪೌಡ್ರ್ ಲಿಂಕನ್ನು ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಪಲಾವ್ ಮಸಾಲ ಪೌಡ್ರನ್ನು ನಾನು ಮಾಡಿರೋದು ವಿಡಿಯೋ ಮಾಡಿಲ್ಲ. ಸೊ ಜಸ್ಟ್ ಮನೇಲಿ ಒಂದ್ಸರಿ ಟ್ರೈ ಮಾಡಿದ್ದೀನಿ, ನನಗಂತೂ ತುಂಬ ಚೆನ್ನಾಗಿ ಬಂತು. ಸೊ ನಿಮಗೂ ಕೂಡ ನೆಕ್ಸ್ಟ್ ಸದ್ಯದಲ್ಲಿ ಆ ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತೀನಿ. ಬಟ್ ಗರಂ ಮಸಾಲೆ ಪೌಡ್ರ್ ಮಾಡಿರೋ ಲಿಂಕನ್ನು ಮಾತ್ರ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೋಬೋದು. ಸೊ ಇವಾಗ ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಹಾಕೊಂಡಿದ ತಕ್ಷಣ ನೋಡಿ ಟೊಮೆಟೊ ಎಲ್ಲ ಮೆತ್ತಗಾಗಿದೆ. ಮಸಾಲೆ ಎಲ್ಲ ಹಾಕೊಂಡಿದ ತಕ್ಷಣ ಈ ಥರ ಸೈಡಲ್ಲೆಲ್ಲ ಸ್ವಲ್ಪ ಆಯಿಲ್ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಕ್ಯಾರೆಟು, ಬೀನ್ಸು, ಆಲೂಗಡ್ಡೆನ ಈ ಥರ ಪೀಸಸ್ ಆಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆ ಮಾತ್ರ ದೊಡ್ಡ ದೊಡ್ಡ ಪೀಸ್ಗಳನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಹಸಿ ಬಟಾಣಿ ಹಾಗೆ ಸೋಯಾಬೀನ್ ಕೂಡ ಹಾಕೋತಾ ಇದ್ದೀನಿ ನಾನು. ಸೋಯಾಬೀನ್ ಅಂದರೆ ಮಿಲ್ ಮೇಕರ್ ಅಂತಲೂ ಹೇಳ್ತಾರೆ, ಸೋಯಾಬೀನ್ ಅಂತಲೂ ಹೇಳ್ತಾರೆ. ಚಿಕ್ಕ ಸೈಜಲ್ಲಿರುವಂಥದ್ದು. ಇದನ್ನು ಸ್ವಲ್ಪ ಬಿಸಿನೀರಿಗೆ ಹಾಕಿ ನೆನೆಸಿಟ್ಕೊಂಡು ಆ ನಂತರ ನೀರೆಲ್ಲ ಹಿಂಡಿ ಇವಾಗ ಪಲಾವ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಒಂದ್ಸರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು 5ರಿಂದ 5 ನಿಮಿಷ ನೀವು ಫ್ರೈ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಇದು ದೊಡ್ಡ ಗ್ಯಾಸ್ ಅಲ್ವಾ, ಉರಿ ಜಾಸ್ತಿ ಬರುತ್ತೆ. ಹಾಗೆ ಕುಕ್ಕರ್ ಕೂಡ ನಮಗೆ ಚಿಕ್ಕದಾಯಿತು. ನಾನು ಇಲ್ಲಿ 10 ಲೀಟ್ರ್ ಕುಕ್ಕರ್ ತೊಗೊಂಡಿದ್ದೆ. ಸೊ 2 ಟೈಮ್ಸ್ ಮಸಾಲ ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ನಂತರ ರೈಸ್ ಹಾಕ್ಕೊಳ್ಳೋಣ, ಬೇರೆ ಬೇರೆ ಕುಕ್ಕರ್ಗೆ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿ ಜಾಸ್ತಿನೇ ಮಸಾಲೂ ಜಾಸ್ತಿ ಆಗೋಯಿತು, ಹಾಗಾಗಿ ತರಕಾರಿಗಳೆಲ್ಲ ಜಾಸ್ತಿ ಆಗೋಯಿತು. ಇದೇನೇ ಮುಕ್ಕಾಲು ಕುಕ್ಕರಷ್ಟು ಆಗೋಯಿತು. ಹಾಗಾಗಿ ನಾನು ಇದನ್ನು ಒಂದು ಬೇರೆ ಪಾತ್ರೆಗೆಲ್ಲ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬೇರೆ ಒಂದು ಪಾತ್ರೆಗೆ ನಾವು ಇದನ್ನು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇಲ್ಲಿ ಬೇರೆ ಪಾತ್ರೆಗೆ ನಾನಿಲ್ಲಿ ಶಿಫ್ಟ್ ಮಾಡಿಕೊಂಡು ಇದಕ್ಕೆ ನೀರು ಹಾಕೋತಾ ಇದ್ದೀನಿ. ಅಂದರೆ ನಾನಿಲ್ಲಿ 2 kg ಅಕ್ಕಿ ತೊಗೊಳ್ತಿದ್ದೀನಿ, ಅಂದರೆ 8 ಗ್ಲಾಸಷ್ಟು ಅಕ್ಕಿ ತೊಗೊಳ್ತಾ ಇದ್ದೀನಿ. ಸೊ ಅದಕ್ಕೆ 16 ಗ್ಲಾಸ್ ನೀರು ಹಾಕಬೇಕಲ್ವ, ನಾನು 14 ಗ್ಲಾಸೇ ನೀರು ಹಾಕ್ತೀನಿ. ನೀರು ಹಾಕಿ ಚೆನ್ನಾಗಿ ಕುದಿಯೋ ತನಕ ಸ್ವಲ್ಪ ಚೆನ್ನಾಗಿ ನೀರೆಲ್ಲ ರೋಲಿಂಗ್ ಬಾಯ್ಲ್ ಆಗೋ ತನಕ ವೆಯ್ಟ್ ಮಾಡಿ ನಂತರ ನೀವು ಅಕ್ಕಿ ನೆನೆಸಿಟ್ಕೊಂಡಿರುವಂಥ ಅಕ್ಕಿನ ಹಾಕಿದ್ರೆ ಸಾಕು. ಸೊ ನಾನಿಲ್ಲಿ ನೀರು ಸ್ವಲ್ಪ ಕಡಿಮೆ ಯಾಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ ತರಕಾರಿಲೂ ಸ್ವಲ್ಪ ನೀರು ಹಿಡಿಯುತ್ತೆ. ಸೋಯಾಬೀನ್ ಹಾಕಿರೋದ್ರಿಂದ ನಾವು ಮಾಡ್ತಾರೋ ಪುಲಾವ್ಗೆ ಸ್ವಲ್ಪ ಚೆನ್ನಾಗಿ ನೀರು ಹಿಡಿಯುತ್ತೆ ಅದು. ಆ ನಂತರ ಅದು ಅಕ್ಕಿ ಹಾಕಿದ ತಕ್ಷಣ ಅದು ನೀರೆಲ್ಲ ಎಳ್ಕೊಬಿಡುತ್ತೆ. ಅನ್ನ ಹಾಕ್ತಿದ್ದಂಗೆ ನೀರೆಲ್ಲ ಎಳ್ಕೊಳ್ಳುತ್ತೆ. ಹಾಗಾಗಿ ನೀರು ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ. ಮತ್ತು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಪಾತ್ರೆಯಲ್ಲಿ ಕೂಡ ಮಾಡ್ತಾಯಿದ್ದೀವಿ, ಹಾಗಾಗಿ ನೀವು ಸ್ವಲ್ಪ ಕ್ವಾಂಟಿಟಿನ ಕಡಿಮೆ ಮಾಡಿಕೊಂಡು. ಸೊ ಇವಾಗ ನೀರೆಲ್ಲ ಅರ್ಧದಷ್ಟು ನೀರು ಚೆನ್ನಾಗಿ ಹಿಂಗೋಗಿದೆ. ಸೊ ಇವಾಗ ಈ ಸ್ಟೇಜಲ್ಲಿ ನೀವು ಮಾಡ್ತಾ ಇರುವಂಥ ಪುಲಾವ್ಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರೆ ತಳ ಅಂಟೋದಿಲ್ಲ ಮತ್ತು ನಿಮಗೆ ರೈಸ್ ಕೂಡ ಮೆತ್ತಗಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಮಾಡ್ತಾ ಇರುವಂಥ ರೈಸ್ ತಳ ಅಂಟಬಾರ್ದು ಅಂದರೆ ಆ ಗ್ಯಾಸ್ ಮೇಲೆ ನಿಮಗೆ ಆ ಸ್ಟವ್ ಮೇಲೆ ಒಂದು ಹೆಂಚನ್ನು ಇಟ್ಕೊಳ್ಳಿ. ನೀವು ಚಪಾತಿ ಮಾಡ್ತೀವಲ್ಲ, ಹೆಂಚಿಟ್ಕೊಂಡು ಅದ್ರ ಮೇಲೆ ಪಾತ್ರೆ ಇಟ್ಟು ಲೋ ಫ್ಲೇಮ್ ಇಟ್ಬಿಟ್ಟು ಮೇಲ್ಗಡೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಅದ್ರ ಮೇಲೆ ಏನಾದರೂ ಒಂದು ವೆಯ್ಟ್ ಆಗಿರುವಂಥದ್ದು ಏನಾದರೂ ಇಟ್ಟರೆ ನಿಮಗೆ ಪುಲಾವ್ ಅನ್ನೋದು ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಸಖತ್ತಾಗಿ ಬರುತ್ತೆ. ಸೊ ಟ್ರಸ್ಟ್ ಮೀ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನಿಮ್ಗೆ ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.